Hi friends, welcome to Mister Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾವು wood polish ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅದರಲ್ಲಿ ಗೂಗಲಲ್ಲಿ ಒಂದಿಷ್ಟು ಒಂದಷ್ಟು ಕ್ವಶನ್ನ ಪಿಕ್ ಮಾಡಿಕೊಂಡು ಸೊ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ಮೇಯ್ನು ಸಾಮಾನ್ಯ ಜನರು, ಬಹಳಷ್ಟು ಜನರು ಈ ಕ್ವಶನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದಿಷ್ಟು ಕ್ವಶನ್ನ ನಾನು ಇಲ್ಲಿ ಪಿಕ್ ಮಾಡಿದ್ದೀನಿ, ಅದಕ್ಕೆ ಆನ್ಸರ್ ಮಾಡುವ ಪ್ರಯತ್ನ ಅಂತೂ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಸೊ ಮೊದಲನೇ ಕ್ವಶನ್ ಬಂದ್ಬಿಟ್ಟು which polish is best for wood ಅಂತೇಳಿದೆ. So ಯಾವ ಪಾಲಿಶು ವುಡ್ಗೆ ಬೆಸ್ಟ್ ಅಂತ ಹೇಳೋದಾದರೆ ನೀವು ಪಿ ಯು ಪಾಲಿಶು ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಕೇಳ್ಬೋದು. ಯಾಕೆ ಅಂತಂದರೆ ನೀವು ನಾರ್ಮಲ್ ಹ್ಯಾಂಡ್ ಪಾಲಿಶು ಬೇರೆ ಪಾಲಿಶ್ಗೆ ಏನಾದ್ರು ಕಂಪೇರ್ ಮಾಡಿದ್ರೆ ಸೊ ಇದು ದೀರ್ಘಕಾಲವಾದಂಥ ಒಂದು ಬಾಳಿಕೆ ಬರುತ್ತೆ ಮತ್ತು ಕ್ರ್ಯಾಕ್ಗಳು ಅವಾಯ್ಡ್ ಆಗುತ್ತೆ ಫ್ರೆಂಡ್ಸು. ನೀವು ವುಡ್ ಹ್ಯಾಂಡ್ ಪಾಲಿಶ್ ಮಾಡಿಸಿದ್ರೆ, ವುಡ್ಡಲ್ಲಿ ಹ್ಯಾಂಡ್ ಪಾಲಿಶ್ ಮಾಡಿಸಿದ್ರೆ ಸೊ ನೋಡ್ಬೋದು, ಮಾಡಿಸಿ ಒಂದು ಮೂರ್ನಾಲ್ಕು ತಿಂಗಳಿಗೆ ಕ್ರ್ಯಾಕ್ಗಳು ಬಿಟ್ಟಿರ್ತವೆ. ಸೊ ಮತ್ತು ಅದು ಎಲ್ಲ ಅಲ್ಲಲ್ಲಿ ಆ ಮೂಲೆಗಳೆಲ್ಲ ಓಪನ್ ಆಗಿರುತ್ತೆ. ಈ ರೀತಿ ಆಗ್ತಾ ಇರುತ್ತೆ ಬೇರೆ ಪಾಲಿಶ್ ಮಾಡಿಸಿದ್ರೆ. ಬಟ್ ಪಿ ಯು ಪಾಲಿಶ್ ಮಾಡಿಸಿದ್ರೆ ಅವೆಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ನೀವು ಇದಕ್ಕಿಂತ ಹೈ ಲೆವೆಲಲ್ಲಿ ಮಾಡಿಸ್ತೀನಿ ಅಂದರೂ ಸಹ ಇದೆ. ಸೊ ನೀವು ಇದಕ್ಕೆ ಹೋಗ್ಬೋದು, ಯಾವುದೋ ಎಂಪೀರಿಯರು ಅಥವಾ ಪಾಲಿಸ್ಟರ್, ಇದು ತುಂಬಾ ಇದಕ್ಕಿಂತ ಬೆಸ್ಟು. ಬಟ್ ರೇಟು ಹಾಗೆ ಇದಕ್ಕಿಂತ ಜಾಸ್ತಿ ಇರುತ್ತೆ. ಸೊ ಪಿ ಯು ಎರಡರೂ ಮಿಡ್ಲಲ್ಲಿದೆ. ಸೊ ಜಾಸ್ತಿನೂ ಇಲ್ಲ, ಅಷ್ಟೊಂದು ಕಡಿಮೆನೂ ಇಲ್ಲ. ಕ್ವಾಲಿಟಿಯಲ್ಲೂ ಅಷ್ಟೇ, ಓವರ್ ಅಷ್ಟೊಂದು ಕ್ವಾಲಿಟಿ ಅಂತ ಹೇಳೋಕ್ಕೂ ಆಗಲ್ಲ, ಫುಲ್ಲು ಸ್ಟ್ರಾಂಗ್ ಇದೆ ಅಂತ. ಬಟ್ ಅಷ್ಟೊಂದು ಚೀಪ್ ಅಂತಲೂ ಹೇಳೋಕ್ಕಾಗಲ್ಲ. ಒಂದು ಮಿಡ್ಲಲ್ಲಿ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಮತ್ತು ಬೆಸ್ಟ್ ಫಿನಿಶ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಈಗ second question, which is best wood polish or varnish ಅಂತೇಳಿದೆ. So ನೀವು ವಾರ್ನಿಷ್ ಏನಿದೆ, ವಾರ್ನಿಷ್ ಅಪ್ಲೈ ಮಾಡಿದ್ರೆ ಅದು ನಾರ್ಮಲ್ ಒಂಥರ ರಫ್ ಬರುತ್ತೆ ಫಿನಿಶಿಂಗು. ಏನಂತಂದ್ರು ಯಾವುದೇ ರೀತಿಯ ಕಲರ್ಗಳು ಮಾಡೋಕ್ಕಾಗಲ್ಲ, ಒಳಗಡೆ ಒಂದು ಶೈನಿಂಗೋಸ್ಕರ ಯೂಸ್ ಮಾಡ್ಬೋದು ಅಷ್ಟೇ ಅಂತ ಹೇಳ್ಬೋದು. ವಾರ್ನಿಷ್ ಏನಿದ್ರು ಒಂದು ಶೈನಿಂಗ್ ಥರ ಯೂಸ್ ಮಾಡ್ಬೋದು. ಸೊ ಇವೆಲ್ಲ ಬೆಸ್ಟ್ ಅಂತಾರೆ ನಿಮಗೆ ವುಡ್ ಪಾಲಿಷ್ನ ಬೆಸ್ಟು. ಅದರಲ್ಲಿ ಪಿ ಯು ಪಾಲಿಶ್ ನಾನು ಸೆಲೆಕ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಯಾಕಂದರೆ ಈ ಪಿ ಯು ಪಾಲಿಶ್ ಮಾಡೋದ್ರಿಂದ ನೀವು ಇದ್ರ ಮೇಲೆ ಯಾವುದೇ ರೀತಿಯ ಡಸ್ಟ್ ಬಂದು ಕುಂತಿದ್ರು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಒಂದು ಬಟ್ಟೆಯ ಮುಖಾಂತರ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಬೋದು, ಡಸ್ಟ್ ಫ್ರೀ ಅಂತಲೇ ಹೇಳ್ಬೋದು. ಸೊ ಮೂರನೇ question, what is the cost of P U polish? So P U polish cost ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಇರುತ್ತೆ. ಸೊ how can ನಾಲ್ಕನೇ question, how can I polish wood at home ಅಂತಿದೆ. ಮನೆಯಲ್ಲಿ ಹೇಗೆ ಪಾಲಿಶ್ ಮಾಡಬೇಕು ಅಂತಂತಂದರೆ ನಿಮಗೆ ಕೆಲವೊಂದು ಸ್ಪ್ರೇ ಬಾಟ್ಲುಗಳು ಬರುತ್ತೆ. ಸೊ ಸ್ಪ್ರೇ ಹೊಡೆಯೋದು ಜಸ್ಟ್ ನೀವೇನು ಮಾಡೋಂಗಿಲ್ಲ, ವುಡ್ ಏನಿರುತ್ತೆ ಪಾಲಿಶ್ದು, ಸೊ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಬೇಕು. ರೀ ವುಡ್ ಮಾಡಬೇಕಂದ್ರೆ, ಸೊ ರೀಪಾಲಿಶ್ ಮಾಡಬೇಕಂದ್ರೆ ಜಸ್ಟ್ ಎಲ್ಲ ಸ್ವಲ್ಪ ಧೂಳು ಗೀಳೆಲ್ಲ ಹೊಡೆದು ಕ್ಲೀನ್ ಮಾಡಿಬಿಟ್ಟು ಜಸ್ಟ್ ಸ್ಪ್ರೇ ಮಾಡ್ಬೋದು ಅಷ್ಟೇ. ನೀವು ಸ್ಪ್ರೇ ಮಾಡಿಬಿಟ್ಟು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಅದು ಸ್ವಲ್ಪ ಶೈನಿಂಗ್ ಬರುತ್ತೆ ಮತ್ತು ನೀಟಾಗಿ ಒಳಗಡೆ ವುಡ್ಡಲ್ಲಿ ಇರುವಂಥ ಒಂದು ಗ್ರೈಸು ಎದ್ದು ಕಾಣುತ್ತೆ. ಡ್ಯಾಮೇಜ್ ಆಗಿದ್ದರೆ ಅವೆಲ್ಲ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಸೊ ಇದು ಪೇಂಟ್ರುಗಳೇ ಮಾಡಬೇಕು. ಸೊ ಪಾಲಿಶ್ ಮಾಡ್ತಾರಲ್ಲ ಅವ್ರನ್ನ ಕರೆಸೇ ಮಾಡಬೇಕಾಗುತ್ತೆ. ನೀವೇ ಮಾಡಬೇಕಂತಂದರೆ ಜಸ್ಟ್ ಏನಿಲ್ಲ, ಸ್ಪ್ರೇಗಳು ಬರ್ತವೆ, ಒಂದೊಂದು ಲೀಟ್ರು ಅರ್ಧ ಲೀಟ್ರದ್ದೆಲ್ಲ ಸ್ಪ್ರೇ ಇದೆ ಇವಾಗ. ಸ್ಟೋರ್ಗೆ ಹೋಗ್ಬಿಟ್ಟು ನೀವು wood polish ಕೇಳಿದ್ರೆ ಸೊ ಅವ್ರು ಕೊಡ್ತಾರೆ. ಸೊ ಅದನ್ನ ತಂದು ಜಸ್ಟ್ ಸ್ಪ್ರೇ ಹೊಡೆದ್ರೆ ಸಾಕು, ಡಲ್ ಆಗಿದ್ದರೆ ಶೈನಿಂಗ್ ಬರುತ್ತೆ ಮತ್ತು ಹೊಸದ ರೀತಿ ಕಾಣುತ್ತೆ. ತುಂಬ ಹಾಳಾಗಿದ್ದರೆ ನೀವು wood polish ಮಾಡೋರ್ನೇ ಕರೆಸಿ ಮಾಡಿಸ್ಬೇಕಂತೇಳಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.